ತುಂಬ ಜನಕ್ಕೆ ಹೋಟೆಲ್ ಸ್ಟೈಲ್ ಬಿರಿಯಾನಿ ರೆಸಿಪೀಸ್ನೆಲ್ಲ ಕಲ್ತ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಅಂಥವ್ರಿಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಮೈಸೂರು RRR hotel style mutton biryani ಹೇಳ್ಕೊಡ್ತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಬಿರಿಯಾನಿ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅಂದರೂ ಪರವಾಗಿಲ್ಲ, ಎಲ್ಲರಿಗೂ ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳಿ ಪ್ರೆಷರ್ ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಟನ್ ಹಾಕ್ಕೊಂಡು ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸೇಮ್ ಟು ಸೇಮ್ ರೆಸಿಪಿಗೆ ಮಟನ್ ಬದಲಿಗೆ ಚಿಕನ್ ಹಾಕ್ಕೊಂಡು ಚಿಕನ್ ಬಿರಿಯಾನಿ ಸಹ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ನಿಮಗೆ ಮೈಲ್ಡಾಗಿರುವಂತಹ ಬಿರಿಯಾನಿ ತಿನ್ನಬೇಕು, ಓವರಾಗಿ ಮಸಾಲೆ ಎಲ್ಲ ಹಾಕಿರುವಂತಹ ಬಿರಿಯಾನಿ ಬೇಡ ಅಂತ ಅನಿಸುವಾಗ ಈ ವಿಡಿಯೋನ ನೆನಪಿಸ್ಕೊಳ್ಳಿ. ಈ ವಿಡಿಯೋ ಎಲ್ಲೂ ಮಿಸ್ ಆಗಬಾರ್ದು ಅನ್ನೋದಾದರೆ ಇವಾಗಲೇ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಫ್ಯೂಚರಲ್ಲಿ ಯೂಸ್ ಆಗೇ ಆಗುತ್ತೆ.
ಇದೇ ರೀತಿ ಸಿಂಪಲ್ ಹಾಗೂ ಟೇಸ್ಟಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ವಿಡಿಯೋ ನೋಡ್ಕೊಂಡು ಬರೋಣ.
1/2 kg ಮಟನಿಗೆ 1.5 ಲೋಟದಷ್ಟು ಅಕ್ಕಿ ಹಾಕೋತಾ ಇದ್ದೀನಿ. ನೀರು ಕುಡಿಯೋ ದೊಡ್ಡ ಲೋಟ ಬರುತ್ತಲ್ವ 250 mlದು, ಈ ಲೋಟದಲ್ಲಿ 1.5 ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಹತ್ತತ್ರ 400 ಗ್ರಾಮಷ್ಟು ಅಕ್ಕಿ ಬರ್ಬೋದು. ನಾನಿಲ್ಲಿ ಜೀರಾ ಸಾಂಬಾರ್ ರೈಸ್ ತೊಗೊಂಡಿದ್ದೀನಿ. ಅಕ್ಕಿನ ನಾನು ನೆನೆಸಿಡಲ್ಲ, ಡೈರೆಕ್ಟಾಗಿ ತೊಳೆದ್ಬಿಟ್ಟು ಬಿರಿಯಾನಿಗೆ ಯೂಸ್ ಮಾಡ್ಕೊತೀನಿ. ನೆಕ್ಸ್ಟು ಬಿರಿಯಾನಿಗೆ ಏನೇನು ಪ್ರಿಪ್ರೇಷನ್ ಬೇಕು ಮೊದಲೇ ಮಾಡಿ ಇಟ್ಕೊಳ್ಳೋಣ. ತುಂಬಾ ಸಿಂಪಲಾಗಿ ಫಸ್ಟು ಕಾಯಿ ಹಾಲು ತೆಗೆದಿಟ್ಕೊಳ್ಳೋಣ. ಏನಂದರೆ ಒಂದು ಸಣ್ಣ ಮಿಕ್ಸಿ ಜಾರ್ನಲ್ಲಿ ಒಂದು ಕಾಫಿ ಲೋಟದಷ್ಟು ಕಾಯಿ ತುರಿ ಹಾಕ್ಕೊಂಡು ಇದೇ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಅಷ್ಟೇ. ರುಬ್ಬಿದ ನಂತರ ಅದನ್ನು ಕಾಫಿ ಸೋಸೋ ಜಾಲರಿ ಬರುತ್ತಲ್ವ, ಅದರಲ್ಲಿ ಸೋಸಿ ಇಟ್ಕೊಳ್ಳೋದು. ಈ ಕಾಯಿ ಹಾಲು ಅಳತೆ ಎಷ್ಟು ಬರುತ್ತೆ, ಎಷ್ಟು ಹಾಕಬೇಕು ಅದನ್ನೆಲ್ಲ ಮುಂದೆ ಬಿರಿಯಾನಿ ಮಾಡಬೇಕಾದ್ರೆ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟು ಇದೇ ಮಿಕ್ಸಿ ಜಾರ್ನಲ್ಲಿ 2 ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ 5 ಹಸಿಮೆಣಸಿನ್ಕಾಯಿನೂ ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ಇನ್ ಕೇಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇಲ್ಲ ಅನ್ನೋರು 2 ಗಡ್ಡೆಯಷ್ಟು ಬೆಳ್ಳುಳ್ಳಿಗೆ 2 ಇಂಚ್ನಷ್ಟು ಶುಂಠಿ ಹಾಕ್ಕೊಂಡು ಇವಾಗಲೇ ಪೇಸ್ಟ್ ಮಾಡ್ಕೋಬೋದು. ನೆಕ್ಸ್ಟು ಇದೇ ಮಿಕ್ಸಿ ಜಾರ್ನಲ್ಲಿ ಒಂದು ದೊಡ್ಡ ಸೈಜಿಂದ ಈರುಳ್ಳಿ, ಒಂದು ಸಣ್ಣ ಸೈಜಿಂದ ಈರುಳ್ಳಿ, 2 ಈರುಳ್ಳಿ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿ ಎತ್ತಿಟ್ಕೊತೀನಿ. ಮೊದಲಿಗೆ ಇಷ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಇನ್ನು ಉಳಿದಿದ್ದೆಲ್ಲ ಈಸಿಯಾಗಿ ಆಗೋಗ್ಬಿಡುತ್ತೆ. ಸ್ಟವ್ ಆನ್ ಮಾಡಿಕೊಂಡು 5 ಲೀಟ್ರ್ ಕುಕ್ಕರ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿಯಾದ ನಂತರ ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಎಣ್ಣೆನ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ತೊಗೊಂಡಿರುವಂಥ ಮಟನಲ್ಲಿ ಸ್ವಲ್ಪ ಚರ್ಬಿ ಇದೆ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚರ್ಬಿ ಇದೆ ಮಟನಲ್ಲಿ ಅಂತ, ಅದಕ್ಕೆ ಎಣ್ಣೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ತಗೊಂಡಿರುವಂಥ ಮಟನ್ ಪೀಸಸಲ್ಲಿ ಚರ್ಬಿನೇ ಇಲ್ಲ ಅನ್ನೋದಾದರೆ ಇನ್ನೊಂದು ಸೌಟ್ನಷ್ಟು ಎಕ್ಸ್ಟ್ರಾ ಎಣ್ಣೆ ಹಾಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಎಲ್ಲ ಗರಂ ಮಸಾಲ ಹಾಕ್ಕೊಳ್ಳೋಣ. ಒಂದು ಕಲ್ಲು ಹೂವು, ಒಂದು ಸಣ್ಣ ಜಾಪತ್ರೆ, ಒಂದು ಅನಾನಸ್ ಹೂವು, 2 ಮರಾಠಿ ಮೊಗ್ಗು, 4 ಚಕ್ಕೆ, 5 ಲವಂಗ, 4 ಏಲಕ್ಕಿ ಮತ್ತು ಎರಡೇ ಎರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಜಾಪತ್ರೆನ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಜಾಸ್ತಿ ಮಾತ್ರ ಹಾಕ್ಕೋಬೇಡಿ, ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಕಹಿ ಅನಿಸುತ್ತೆ. ಆವಾಗಲೇ 2 ಈರುಳ್ಳಿನ ರುಬ್ಬಿಟ್ಕೊಂಡ್ವಲ್ವ, ಆ ಈರುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನಾವು ಹಾಕೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾವುದು ಹಸಿ ಹಸಿ ಇರಬಾರ್ದು. ಹಸಿ ಹಸಿ ಹಂಗೆ ಬಿಟ್ವಿ ಅಂದರೆ ಬಿರಿಯಾನಿ ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ. ಯಾವುದಕ್ಕೂ ಇಷ್ಟೇ ನಿಮಿಷ ಫ್ರೈ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಆ ಇಂಗ್ರೀಡಿಯೆಂಟಲ್ಲಿರುವಂಥ ತೇವಾಂಶ ಎಲ್ಲ ಕಡಿಮೆ ಆಗಿ ಎಣ್ಣೆ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಪೇಸ್ಟಲ್ಲಿರುವಂತಹ ನೀರಿನಂಶ ಎಲ್ಲ ಕಡಿಮೆ ಆಗೋವರೆಗೂ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಆವಾಗಲೇ ರುಬ್ಬಿಟ್ಕೊಂಡಲ್ವ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ, ಆ ಪೇಸ್ಟ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ತೇವಾಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಒಂದು 5-6 ಕಡ್ಡಿಯಷ್ಟು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಎಷ್ಟು ಹಾಕ್ಕೊಂಡಿದ್ದೀನೋ ಅದ್ರ ಡಬಲ್ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಒಂದು ಕಾಲು ಕಟ್ನಷ್ಟು ಕೊತ್ತಂಬರಿ ಸೊಪ್ಪಿದೆ. ಈ ಬಿರಿಯಾನಿ ರೆಸಿಪಿಗೆ ಜಾಸ್ತಿ ಜಾಸ್ತಿ ಸೊಪ್ಪು ಹಾಕೋಬಾರ್ದು, ಅಂದರೆ ಅರ್ಧ ಕಟ್ ಸೊಪ್ಪು ಹಾಕ್ಕೊಳ್ಳೋದು, ಒಂದು ಕಟ್ ಸೊಪ್ಪು ಹಾಕ್ಕೊಳ್ಳೋದು ಆ ಥರ ಎಲ್ಲ ಬೇಕಾಗಲ್ಲ. ಸ್ವಲ್ಪನೇ ಸ್ವಲ್ಪ ಸೊಪ್ಪು ಸಾಕಾಗುತ್ತೆ. ನೀರಿನಂಶ ಪೂರ್ತಿ ಕಡಿಮೆ ಆಗಿರೋದ್ರಿಂದ ಕುಕ್ಕರ್ ತಳ ಹಿಡಿಬಾರ್ದು ಅಂತ ಹೇಳಿ ಇವಾಗಲೇ ಒಂದು ಕಾಫಿ ಲೋಟದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬಿರಿಯಾನಿ ಮಾಡೋಕ್ಕೆ ಮುಂಚೆ ಒಂದು 2-3 ಗಂಟೆ ಟೈಮ್ ಇದೆ ಅನ್ನೋದಾದರೆ ನಾನು ಇವಾಗೆಲ್ಲ ಮಟನ್ ಜೊತೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತಾ ಇದ್ದೀನಲ್ವಾ, ಇದನ್ನೆಲ್ಲ ಮೊದಲೇ ಮಟನ್ ಜೊತೆ ಕಲಸಿಟ್ಬಿಟ್ಟು 1-2 ಗಂಟೆ ಮ್ಯಾರಿನೇಟ್ ಮಾಡಿಟ್ರೆ ಮಟನ್ ತುಂಬ ಚೆನ್ನಾಗಿ ಉಪ್ಪು, ಖಾರ, ಹುಳಿ ಎಲ್ಲ ಇಟ್ಕೊಳ್ಳುತ್ತೆ. ಟೈಮ್ ಇಲ್ಲ ಅನ್ನೋದಾದರೆ ನಾವು ಡೈರೆಕ್ಟಾಗಿ ಇದೇ ರೀತಿ ಮಾಡ್ಕೊಬೋದು. ಇನ್ ಕೇಸ್ ಟೈಮ್ ಇದ್ದರೆ ಮ್ಯಾರಿನೇಟ್ ಮಾಡಿಟ್ಕೊಳ್ಳಿ, ಆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಅರ್ಧ kg ಮಟನನ್ನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದೆರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ನಮಗೆ ಮಟನ್ ಬೇಡ, ಚಿಕನ್ ಬಿರಿಯಾನಿ ಮಾಡ್ಕೊತೀವಿ ಅನ್ನೋರು ಈ ಮಟನ್ ಜಾಗದಲ್ಲೇ ನೀವು ಚಿಕನ್ ಹಾಕೋಬೋದು. ಬ್ರಾಯ್ಲರ್ ಚಿಕನ್ ಹಾಕ್ಕೊಳ್ಳಿ, ಮೊಟ್ಟೆ ಕೋಳಿ ಹಾಕ್ಕೊಳ್ಳಿ ಅಥವಾ ನಾಟಿ ಕೋಳಿ ಹಾಕ್ಕೊಂಡು ಸಹ ಬಿರಿಯಾನಿ ಮಾಡ್ಕೊಬೋದು. ಚಿಕನ್ಗಿಂತ ಮಟನ್ ಬಿರಿಯಾನಿ ಟೇಸ್ಟೇ ತುಂಬ ಚೆನ್ನಾಗಿ ಬರೋದು. ಅದಕ್ಕಾಗಿ ನಾನು ಮಟನಲ್ಲಿ ಮಾಡ್ಕೊತಾ ಇದ್ದೀನಿ. ಮಟನಿಗೆ ಉಪ್ಪು ಚೆನ್ನಾಗಿ ಹಿಡಿಬೇಕು ಅನ್ನೋದಾದರೆ ಮಟನ್ ಹಾಕಿದ ಕೂಡಲೇ ಮಟನ್ ಜೊತೆನೇ ಉಪ್ಪು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡ್ರೆ ಆಮೇಲೆ ಮಟನ್ಗೆ ಉಪ್ಪೇ ಹಿಡಿಯೋದಿಲ್ಲ. ಅದಕ್ಕಾಗಿ ಹತ್ತತ್ರ 2 ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಬೇಕಾದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಉಪ್ಪು ಹಾಕ್ಕೊಂಡ್ಮೇಲೆ ಒಂದು 5ರಿಂದ 10 ನಿಮಿಷ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಮ್ಮೆಲೇ ಹಾಕಿ ಕುಕ್ಕರ್ ಮುಚ್ಚಿಬಿಟ್ರೆ ಬಿರಿಯಾನಿ ಟೇಸ್ಟ್ ಒಂಚೂರು ಚೆನ್ನಾಗಿ ಬರಲ್ಲ. ಪ್ರತಿಯೊಂದು ಇಂಗ್ರೀಡಿಯೆಂಟ್ ಹಾಕಿದ ಮೇಲೂ 5-5 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಒಂದಕ್ಕೊಂದು ಹೊಂದ್ಕೊಳ್ಳೋದಕ್ಕೆ ಬಿಡಬೇಕು. ಆವಾಗಲೇ ಬಿರಿಯಾನಿ ಟೇಸ್ಟ್ ಸಖತ್ತಾಗಿ ಬರೋದು. ನಾನು ಆವಾಗಲೇ ಕಾಯಿ ರುಬ್ಬಿ ಕಾಯಿ ಹಾಲು ಮಾಡ್ಕೊಂಡಲ್ವ, ಅದು ನಾನು ಅಕ್ಕಿ ತಗೊಂಡಿದ್ದಂಥ ಲೋಟದಲ್ಲಿ 3/4 ಲೋಟದಷ್ಟು ಕಾಯಿ ಹಾಲಿತ್ತು. ಅದಕ್ಕೆ ಅಳತೆ ಸರಿಯಾಗಿ ಹೋಗಲಿ ಅಂತ ಹೇಳಿ 3/4 ಲೋಟದಷ್ಟು ಕಾಯಿ ಹಾಲಿಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಬರ್ತಿ ಒಂದು ಲೋಟ ಆಗೋ ರೀತಿ ಸೇರಿಸ್ಕೊಂಡು ನೀರನ್ನು ಈ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಮಟನ್ ಬೇಯಲಿಕ್ಕೆ ಇಡಬೇಕು. ಹಾಗೆ ಮಟನ್ ಬೇಯಲಿಕ್ಕಿಟ್ಟರೆ ತಳ ಹಿಡಿದ್ಬಿಡುತ್ತೆ. ಸೊ ಒಂದು ಲೋಟದಷ್ಟು ನೀರು ಹಾಕೋ ಬದಲಿಗೆ ಒಂದು ಲೋಟದಷ್ಟು ಕಾಯಿ ಹಾಲು ಹಾಕ್ಕೊಂಡಿದ್ದೀನಿ. ಕಾಯಿ ಹಾಲು ಹಾಕೋದ್ರಿಂದನೇ ಈ ರೆಸಿಪಿಗೆ ಒಂದು ಯೂನಿಕ್ ಟೇಸ್ಟ್ ಕೊಡೋ ಅಂಥದ್ದು. ಇನ್ ಕೇಸ್ ನಿಮ್ಮ ಹತ್ರ ರೆಡಿಮೇಡ್ ಕೋಕೋನಟ್ ಮಿಲ್ಕ್ ಇದ್ದರೆ ನೀವು ಅದನ್ನೇ ಒಂದು ಲೋಟದಷ್ಟು ಹಾಕ್ಕೋಬೋದು. ಕಾಯಿ ಹಾಲು ಹಾಕಿದ ಮೇಲೆ ಒಂದು ಕುದಿ ಬಂದ ಮೇಲೆ ಇನ್ನೇನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕು ಅಂತ ಅನ್ನುವಾಗ 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮೊದಲಿಗೆ ಟೊಮ್ಯಾಟೊನ ಹಾಕ್ಬಿಟ್ರೆ ಪೂರ್ತಿ ಎಣ್ಣೆಯಲ್ಲಿ ಎಲ್ಲ ಕರ್ಗೋಗ್ಬಿಡುತ್ತೆ, ಟೊಮ್ಯಾಟೊನೇ ಕಾಣಿಸೋದಿಲ್ಲ.
ಟೊಮೆಟೊ ಹಾಕಿದ ಮೇಲೆ ಒಂದು 2-3 ನಿಮಿಷ ಚೆನ್ನಾಗಿದು ಕುದೀಲಿಕ್ಕೆ ಬಿಟ್ಟಿದ್ದೀನಿ. ಟೊಮೆಟೊ ಸಹ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕಾಗಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ 2 ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಹಾಗೆ ಸ್ಲಿಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಮಾತ್ರ ಹಾಕ್ಕೊಳ್ಳಿ. ಒಬ್ಬೊಬ್ಬರಿಗೆ ನಾನ್ ವೆಜ್ ಅಂದರೆ ಖಾರ ಜಾಸ್ತಿ ಇರಬೇಕು ಅಂಥವ್ರು ಮಾತ್ರ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಹಾಕ್ಕೊಂಡಿಲ್ಲ ಅಂದರೂ ಸಹ ನಡೆಯುತ್ತೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ತಳ ಹಿಡಿಬಾರ್ದು ಅಂತ ಹೇಳಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ಎಳೆ ಮಟನ್ ಆಗಿದ್ದರೆ 3ರಿಂದ 4 ವಿಷಲ್ ತಗೊಳ್ಳಿ, ಮತ್ತು ಬಲ್ತಿರುವಂಥ ಮಟನ್ ಆಗಿದ್ದರೆ 5ರಿಂದ 6 ವಿಷಲ್ ತಗೊಳ್ಳಿ. ನಾನು 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಕುಕ್ಕರ್ದು ಪ್ರೆಷರ್ ಪೂರ ರಿಲೀಸ್ ಆಗೋಷ್ಟರಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲಿ ಯೂಸ್ ಮಾಡಿರುವಂತಹ ಈ ಬ್ಯೂಟಿಫುಲ್ ಕುಕ್ಕರ್ ಬಗ್ಗೆ ಹೇಳ್ಬಿಡ್ತೀನಿ. India's number 1 healthy cookware brand ಆಗಿರುವಂತಹ the Indus valley ಅವರ Tri-ply pressure cooker ಇದು. ಇದು ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ಫುಡ್ ಜೊತೆ ರಿಯಾಕ್ಟ್ ಆಗೋದಿಲ್ಲ, toxins free, chemical free, 100% food safe ಇರುತ್ತೆ. ಮತ್ತು ಹೆವಿ ಬಾಟಮ್ ಆಗಿರೋದ್ರಿಂದ, ಅಂದರೆ ದಪ್ಪ ತಳ ಪಾತ್ರೆ ಆಗಿರೋದ್ರಿಂದ ಅಡುಗೆ ಸಹ ತುಂಬಾ ಬೇಗ ಆಗಿಬಿಡುತ್ತೆ. ಇಂಡಕ್ಷನ್ ಬೇಸ್ ಇರೋದ್ರಿಂದ ಇಂಡಕ್ಷನ್ನಲ್ಲೂ ಇದರಲ್ಲಿ ಅಡುಗೆ ಮಾಡ್ಕೋಬೋದು. ಬರೀ ಬಾಟಮ್ ಮಾತ್ರ ಅಲ್ಲ, ಔಟರ್ ಲಿಡ್ ಕೂಡ, ಅಂದರೆ ಮೇಲ್ಗಡೆ ಹಾಕುವಂಥ ಕ್ಯಾಪ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ, ಸ್ಟರ್ಡಿ ಆಗಿದೆ. ಇದು ಬಂದು 5 ಲೀಟರ್ ಕುಕ್ಕರು, 4ರಿಂದ 5 ಜನಕ್ಕೆ ಆರಾಮಾಗಿ ಅಡುಗೆ ಮಾಡ್ಕೊಬೋದು. ಹೆವಿ ಬಾಟಮ್ ಇರೋದ್ರಿಂದ ಕಡಿಮೆ ಎಣ್ಣೆನಲ್ಲೂ ಸಹ ಅಡುಗೆ ಮಾಡ್ಕೊಬೋದು, ತಳ ಸಿಯೋದಿಲ್ಲ. ಸ್ಟೀಲ್ ಕುಕ್ಕರ್ಗಳಲ್ಲಿ ಇದೇ ತಲೆನೋವು, ತಳ ಹಿಡಿಯುತ್ತೆ ಅಂತ, ಬಟ್ ಇದರಲ್ಲಿ ಆ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಯಾಕಂದರೆ ಇದು Tri-ply cookware. Tri-ply cookware ಅಂದರೆ ತಳದಿಂದ ತುದಿವರೆಗೂ 3 ಲೇಯರಿಂದ ಮಾಡಿರ್ತಾರೆ. ಮೇಲ್ಗಡೆ ಒಂದು ಸ್ಟೀಲ್ ಲೇಯರ್, ಮಧ್ಯದಲ್ಲೊಂದು ದಪ್ಪದೊಂದು ಅಲ್ಯೂಮಿನಿಯಂ ಲೇಯರ್, ಮತ್ತು ಕೆಳಗಡೆ ಒಂದು ಸ್ಟೀಲ್ ಲೇಯರ್. 3 ಲೇಯರಿಂದ ಮಾಡಿರೋದ್ರಿಂದ ಇದನ್ನು ಟ್ರೈಪ್ಲೈ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆರಾಮಾಗಿ ಇದರಲ್ಲಿ ಬಿರಿಯಾನಿ, ಪಲಾವ್, ಗೊಜ್ಜು, ಸಾಂಬಾರು ಏನು ಬೇಕಾದರೂ ಮಾಡ್ಕೊಬೋದು. ನಿಮಗೂ ಸಹ ಈ Tri-ply pressure cooker ಬೇಕಾಗಿದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಇವಾಗ ದಿವಾಲಿ ಸೇಲ್ ನಡೀತಾ ಇರೋದ್ರಿಂದ ನಿಮಗೆ ಆಫರ್ ರನ್ ಆಗ್ತಾ ಇದೆ. ಅದ್ರ ಜೊತೆಗೇ NisTime ಅಂತ ನೀವು ಕೂಪನ್ ಕೋಡ್ ಹಾಕಿದರೆ Extra 12% ಆಫರ್ ಸಿಗುತ್ತೆ. ಡಬಲ್ ಡಬಲ್ ಆಫರ್ ನಡೀತಾ ಇದೆ, ಸೊ ಮಿಸ್ ಮಾಡ್ಕೊಬೇಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನೊಮ್ಮೆ ಚೆಕ್ ಮಾಡಿ ನೋಡಿ. ಇವಾಗ ರೆಸಿಪಿಗೆ ವಾಪಸ್ ಬರೋಣ. 5 ವಿಷಲ್ ಕೂಗಿಸ್ಕೊಂಡಿದ್ದೆ. ಪ್ರೆಷರ್ ಪೂರ್ತಿ ರಿಲೀಸ್ ಆದಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಮಟನ್ ಮಸಾಲೆನೆಲ್ಲ ಇಟ್ಕೊಂಡಿರುತ್ತೆ. ಈ ರೀತಿಯಾಗಿ ನಾವು ಮೊದಲಿಗೆ ಮಸಾಲೆನಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಹತ್ತತ್ರ ಒಂದು 80-90% ಅಂತೂ ಮಟನ್ ಚೆನ್ನಾಗಿ ಬೆಂದಿದೆ. ಇನ್ನು ಉಳಿದಿದ್ದು ಅಕ್ಕಿ ಜೊತೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇವಾಗ ಮತ್ತೆ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ನೀರು ಮತ್ತು ಅಕ್ಕಿ ಹಾಕಿಬಿಟ್ರೆ ಬಿರಿಯಾನಿ ರೆಡಿಯಾಗಿ ಹೋಗ್ಬಿಡುತ್ತೆ. ಆಲ್ರೆಡಿ ನಾನು ಒಂದು ಲೋಟದಷ್ಟು ಕಾಯಿ ಹಾಲು ಹಾಕಿದ್ದೆ. ಇವಾಗ 1.5 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ಟೋಟಲ್ 2.5 ಲೋಟದಷ್ಟು ನೀರು ಹಾಕಿದಂಗೆ ಆಯಿತು. 1.5 ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರು ಹಾಕಬೇಕಾಗಿತ್ತು, ಬಟ್ ನಾನು 2.5 ಲೋಟದಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ಮಟನ್ ಬೇಯಿಸ್ಬೇಕಾದ್ರೆ ಮಟನಲ್ಲೂ ಸಹ ನೀರು ಬಿಟ್ಕೊಂಡಿರುತ್ತೆ, ಮೊಸರು ಹಾಕಿದ್ದೀವಿ, ಚರ್ಬಿ ಇದೆ, ಅದರಲ್ಲಿ ಸಹ ಜಿಡ್ಡು ಬಿಟ್ಕೊಂಡಿರುತ್ತೆ. ಹಾಗಾಗಿ ಅರ್ಧ ಲೋಟದಷ್ಟು ನೀರು ಕಡಿಮೆ ಹಾಕ್ಕೊಂಡಿದ್ದೀನಿ. ನನಗೆ ಉದ್ರುದ್ರಾಗಿ ಬರಬೇಕು ಬಿರಿಯಾನಿ ಅಂತ. ಇನ್ ಕೇಸ್ ನಿಮಗೆ ಬಿರಿಯಾನಿ ರೈಸ್ ಸಾಫ್ಟಾಗಿರಬೇಕು, ಮೆತ್ತಗಿರಬೇಕು, ಮಕ್ಕಳು ವಯಸ್ಸಾದವರೆಲ್ಲ ತಿಂತಾರೆ ಅನ್ನೋದಾದರೆ 1.5 ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಿಫರೆನ್ಸಸ್ ಇರುತ್ತೆ. ನೀವು ಮನೆಯಲ್ಲಿ ಯೂಶ್ವಲಿ ಯಾವ ರೀತಿಯಾಗಿ ಮಾಡ್ಕೊತೀರಾ ಅದೇ ರೀತಿ ಮಾಡ್ಕೊಳ್ಳಿ. ನೀರು ಕುದಿ ಬಂದಮೇಲೆ 1.5 ಲೋಟದಷ್ಟು ಜೀರಾ ಸಾಂಬಾರು ರೈಸ್ನ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿನ ನೆನೆಸಿಟ್ಟಿಲ್ಲ, ಹಾಗೆ ಡೈರೆಕ್ಟಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಉಪ್ಪು, ಖಾರ, ಹುಳಿ ಏನೇ ಬೇಕಿದ್ರೂ ನೀವು ನೋಡಿಕೊಂಡು ಸರಿ ಮಾಡ್ಕೊಬೋದು. ಎಲ್ಲ ಪರ್ಫೆಕ್ಟಾಗಿರೋದ್ರಿಂದ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ. ಇನ್ ಕೇಸ್ ಖಾರ ಆಗಿದ್ದರೆ ನೀವು ಬೇಕಾದರೆ ಒಂದು ಅರ್ಧ ಹೋಳ್ನಷ್ಟು ನಿಂಬೆ ರಸ ಹಿಂಡ್ಕೋಬೋದು ಇದಕ್ಕೆ. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಕುಕ್ಕರ್ ಲಿಡ್ ಹಾಕೋಕ್ಕೂ ಮುಂಚೆ ಒಮ್ಮೆ ನಿಧಾನಕ್ಕೆ ಜೆಂಟಲಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ತಳ ಹಿಡಿಬಾರ್ದು ಅಂತ ಹೇಳಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ hotel RRR style mutton biryani ರೆಡಿಯಾಗಿ ಹೋಗುತ್ತೆ. ಪ್ರೆಷರ್ ಪೂರ್ತಿ ರಿಲೀಸ್ ಆದಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡ್ಕೊತಾ ಇದ್ದೀನಿ. ತುಂಬಾ ಫ್ಲೇವರ್ಫುಲ್ ಆಗಿರುವಂತಹ ಮಟನ್ ಬಿರಿಯಾನಿ ರೆಡಿ ಇದೆ. ಜಾಸ್ತಿ ಜಾಸ್ತಿ ಬಿರಿಯಾನಿ ಮಸಾಲೆ ಆಗಲಿ, ಗರಂ ಮಸಾಲೆ ಆಗಲಿ ಏನೂ ಹಾಕಿಲ್ಲ. ತಿಂದಮೇಲೆ ತುಂಬ ಹೊತ್ತಾದರೂ ಹೊಟ್ಟೆನೇ ಹಸಿತಾ ಇಲ್ಲ ಅನಿಸೋದು ಅಥವಾ ಎದೆ ಉರಿ ಬರುವಂಥದ್ದು ಅದೇನೂ ಆಗೋದಿಲ್ಲ. ತುಂಬಾ ನ್ಯಾಚುರಲ್ ಆಗಿ ಹೆಲ್ದಿಯಾಗಿರುವಂತಹ ಬಿರಿಯಾನಿ ಇದು. ಮೈಸೂರಿಗೆ ಹೋಗಿ ನಾವು RRR hotel style biryani ತಿನ್ನೋಕ್ಕಾಗಲ್ಲ ಅಂತ ಅನ್ನೋರು ಮನೆಯಲ್ಲೇ ಆರಾಮಾಗಿ ಈ ವಿಡಿಯೋ ನೋಡಿಕೊಂಡು ಬಿರಿಯಾನಿ ಮಾಡ್ಕೊಂಡು ತಿನ್ಕೊಳ್ಳಿ. ಬಿರಿಯಾನಿ ತುಂಬ ಮೈಲ್ಡಾಗಿರೋದ್ರಿಂದ ಇದ್ರ ಜೊತೆ ಒಂದು ಚಿಕನ್ ಗ್ರೇವಿ ಇದ್ರಂತೂ ಅದ್ಭುತವಾಗಿರುತ್ತೆ ಟೇಸ್ಟು. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬ ವೆರೈಟಿ ಆಫ್ ಚಿಕನ್ ಗ್ರೇವಿ ರೆಸಿಪೀಸ್ನ ಅಪ್ಲೋಡ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವೀಡಿಯೋಸ್ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ನೆಕ್ಸ್ಟ್ ಯಾವುದೇ ರೆಸಿಪಿ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.